ಜನರ ಮೆಚ್ಚುಗೆ ದೊಡ್ಡ ಸನ್ಮಾನ ಹೆಗ್ಗಳಿಕೆ ಮನಸ್ಸಿಂಗೆ ಸಂತೋಷ ಗುರ್ತಿಸಿದರೆ. ಜನರ ಮೆಚ್ಚುಗೆ ದೊಡ್ಡ ಸನ್ಮಾನ ಹೆಗ್ಗಳಿಕೆ ಮನಸ್ಸಿಂಗೆ ಸಂತೋಷ ಗುರ್ತಿಸಿದರೆ. ಕನಸಿಲ್ಲೋ ಕಾಣದ ರಂಗುಗಳ ಲೋಕಲ್ಲಿ, ಕನಸಿಲ್ಲೋ ಕಾಣದ ರಂಗುಗಳ ಲೋಕಲ್ಲಿ ಮನ ಮುಟ್ಟುವಂತಗ ಹರ್ಷಧಾರೆ. ಕನಸಿಲ್ಲೋ ಕಾಣದ ರಂಗುಗಳ ಲೋಕಲ್ಲಿ ಮನ ಮುಟ್ಟುವಂತಗ ಹರ್ಷಧಾರೆ. ಜನರ ಮೆಚ್ಚುಗೆ ದೊಡ್ಡ ಸನ್ಮಾನ ಹೆಗ್ಗಳಿಕೆ ಮನಸ್ಸಿಂಗೆ ಸಂತೋಷ ಗುರ್ತಿಸಿದರೆ. ಪ್ರಶಸ್ತಿಗಳ ಆಸೆ ಬೇಡದ್ದು ನಮಗೆಲ್ಲ, ಪ್ರಶಸ್ತಿಗಳ ಆಸೆ ಬೇಡದ್ದು ನಮಗೆಲ್ಲ, ಯಶಸ್ಸೇ ಬೇಕಾದ್ದು ಸಾಧನೆಯಲ್ಲಿ. ಪ್ರಶಸ್ತಿಗಳ ಆಸೆ ಬೇಡದ್ದು ನಮಗೆಲ್ಲ, ಯಶಸ್ಸೇ ಬೇಕಾದ್ದು ಸಾಧನೆಯಲ್ಲಿ. ಖುಷಿ ತುಂಬಗಾವುತ್ತು ಹೋದಲ್ಲಿ ಬಂದಲ್ಲಿ, ಖುಷಿ ತುಂಬಗಾವುತ್ತು ಹೋದಲ್ಲಿ ಬಂದಲ್ಲಿ, ಬಿಸಿ ಮಾಡಿ ಗುಣ ಇಲ್ಲೇ ಬೆಳಗಿ ಇಲ್ಲಿ. ಖುಷಿ ತುಂಬ ಆವುತ್ತು ಹೋದಲ್ಲಿ ಬಂದಲ್ಲಿ, ಬಿಸಿ ಮಾಡಿ ಗುಣ ಇಲ್ಲೇ ಬೆಳಗಿ ಇಲ್ಲಿ. ಜನರ ಮೆಚ್ಚುಗೆ ದೊಡ್ಡ ಸನ್ಮಾನ ಹೆಗ್ಗಳಿಕೆ ಮನಸ್ಸಿಂಗೆ ಸಂತೋಷ ಗುರ್ತಿಸಿದರೆ. ಸಾಧನೆಯ ಮಾಡಿದರೆ ಹೆಸರೊಳಿಗು ಲೋಕಲ್ಲಿ, ಸಾಧನೆಯ ಮಾಡಿದರೆ ಹೆಸರೊಳಿಗು ಲೋಕಲ್ಲಿ, ಬಾಧೆಗಳ ನೂಕೆಕ್ಕು ದೂರ ದೂರ. ಸಾಧನೆಯ ಮಾಡಿದರೆ ಹೆಸರೊಳಿಗು ಲೋಕಲ್ಲಿ, ಬಾಧೆಗಳ ನೂಕೆಕ್ಕು ದೂರ ದೂರ. ಸಾಧುಗಳ ಹಾಂಗಿರೆಕು ಏವತ್ತು ಬಾಳಿಲ್ಲಿ, ಸಾಧುಗಳ ಹಾಂಗಿರೆಕು ಏವತ್ತು ಬಾಳಿಲ್ಲಿ, ವೇದಗಳ ಕಲಿಯದ್ದೆ ಬುದ್ಧಿಭಾರ. ಸಾಧುಗಳ ಹಾಂಗಿರೆಕು ಏವತ್ತು ಬಾಳಿಲ್ಲಿ, ವೇದಗಳ ಕಲಿಯದ್ದೆ ಬುದ್ಧಿಭಾರ. ಜನರ ಮೆಚ್ಚುಗೆ ದೊಡ್ಡ ಸನ್ಮಾನ ಹೆಗ್ಗಳಿಕೆ ಮನಸ್ಸಿಂಗೆ ಸಂತೋಷ ಗುರ್ತಿಸಿದರೆ.
ಬರದೆಲ್ಲ ಸಾಹಿತ್ಯ ಒಳಿಯದ್ದು ಬಹುಕಾಲ, ಬರದೆಲ್ಲ ಸಾಹಿತ್ಯ ಒಳಿಯದ್ದು ಬಹುಕಾಲ, ಕಳೆಗಟ್ಟಿ ಬಾಳುವುದು ಬಹಳ ರಜವೇ. ಬರದೆಲ್ಲ ಸಾಹಿತ್ಯ ಒಳಿಯದ್ದು ಬಹುಕಾಲ, ಕಳೆಗಟ್ಟಿ ಬಾಳುವುದು ಬಹಳ ರಜವೇ. ಬೆಳೆ ತುಂಬ ಸಿಕ್ಕುವುದು ಗೈದಲ್ಲಿ ಮಾತ್ರವೇ, ಬೆಳೆ ತುಂಬ ಸಿಕ್ಕುವುದು ಗೈದಲ್ಲಿ ಮಾತ್ರವೇ, ಬೆಳವದೇ ದಿನನಿತ್ಯ ಸಂತೋಷವೇ. ಬೆಳೆ ತುಂಬ ಸಿಕ್ಕುವುದು ಗೈದಲ್ಲಿ ಮಾತ್ರವೇ, ಬೆಳವದೇ ದಿನನಿತ್ಯ ಸಂತೋಷವೇ, ಬೆಳವದೇ ದಿನನಿತ್ಯ ಸಂತೋಷವೇ. ಜನರ ಮೆಚ್ಚುಗೆ ದೊಡ್ಡ ಸನ್ಮಾನ ಹೆಗ್ಗಳಿಕೆ, ಮನಸ್ಸಿಂಗೆ ಸಂತೋಷ ಗುರ್ತಿಸಿದರೆ. ಜನರ ಮೆಚ್ಚುಗೆ ದೊಡ್ಡ ಸನ್ಮಾನ ಹೆಗ್ಗಳಿಕೆ, ಮನಸ್ಸಿಂಗೆ ಸಂತೋಷ ಗುರ್ತಿಸಿದರೆ. ಕನಸಿಲ್ಲೋ ಕಾಣದ ರಂಗುಗಳ ಲೋಕಲ್ಲಿ, ಕನಸಿಲ್ಲೋ ಕಾಣದ ರಂಗುಗಳ ಲೋಕಲ್ಲಿ, ಮನ ಮುಟ್ಟುವಂತಗ ಹರ್ಷಧಾರೆ. ಕನಸಿಲ್ಲೋ ಕಾಣದ ರಂಗುಗಳ ಲೋಕಲ್ಲಿ, ಮನ ಮುಟ್ಟುವಂತಗ ಹರ್ಷಧಾರೆ. ಜನರ ಮೆಚ್ಚುಗೆ ದೊಡ್ಡ ಸನ್ಮಾನ ಹೆಗ್ಗಳಿಕೆ, ಮನಸ್ಸಿಂಗೆ ಸಂತೋಷ ಗುರ್ತಿಸಿದರೆ, ಮನಸ್ಸಿಂಗೆ ಸಂತೋಷ ಗುರ್ತಿಸಿದರೆ, ಮನಸ್ಸಿಂಗೆ ಸಂತೋಷ ಗುರ್ತಿಸಿದರೆ.